ಇಲ್ಲಿ ನೋಡ್ರಿ, ಮಸ್ತ್ ಮುದ್ದಿ ಪಲ್ಯ ರೆಡಿ ಆಯ್ತ್ರಿ. ಎದ್ರದಂದ್ರ ಕಡ್ಲಿ ಗಿಡ ಇರ್ತದಲ್ಲ, ಆ ಚಿಗುರೆಲೆಯ ಮುದ್ದಿ ಪಲ್ಯ ಮಾರ್ಕೆಟ್ನಾಗೆಲ್ಲ ಇದು ಸಿಗ್ಲಿಕತ್ತದ್ರಿ. ಭಾರಿ ಮಸ್ತ್ ಇರ್ತದ್ರಿ. ಎಳೆ ಇದ್ದಿದ್ದನ್ನ ತಗೋಬೇಕು. ಇದೇನ್ ಮಾಡ್ಬೇಕಂದ್ರ ಎಲಿನ ಸಪ್ರೇಟ್ ತಕ್ಕೋಬೇಕು, ಕಡ್ಡಿ ಸಪ್ರೇಟ್ ಮಾಡ್ಬೇಕು. ಈಗ ನೀವು ವಿಡಿಯೋ ನೋಡ್ತಾ ಹೋಗ್ರಿ, ನಿಮ್ಗ ಗೊತ್ತಾಗ್ತದ. ಇಲ್ಲಿ ನೋಡ್ರಿ, ಹೆಂಗ್ ಎಳೇದಿರ್ತದಲ್ಲ ಅವಾಗ ಈ ರೀತಿ ಎಳೆ ಎಲಿನ ತಗೊಂಡ್ಬಿಡೋಣಂತ, ಕಡ್ಡಿನ ಸಪ್ರೇಟ್ ಮಾಡೋಣಂತ. ಇದು ಮಸ್ತ್ ಆಗ್ತದ್ರಿ ಮುದ್ದಿ ಪಲ್ಯ. ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ, ನೆನಪ್ಲೆ ಕಮೆಂಟ್ ಮಾಡ್ರಿ, ಖುಷಿ ಆಗ್ತದ. ನಾವೆಲ್ಲ ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದ. ನೋಡ್ರಿ, ಇಷ್ಟೆಲ್ಲ ಮಾತಾಡೋದ್ರಾಗ ನೋಡ್ರಿ ಕಡ್ಡಿ ತೋರಿಸ್ಲಿಕತ್ತೀನಿ. ಇವನ್ನ ತೆಗೆದ್ ಬಿಡೋಣ, ಇವು ಬೇಗ ಬೇಯಂಗಿಲ್ಲ. ಆಮೇಲೆ ಇದು ಕಾಂಬಿನೇಷನ್ ಅಂದ್ರೆ ಚಪಾತಿ, ಭಕ್ರಿ, ಅನ್ನಕ್ಕೂ ಬಿಸಿ ಬಿಸಿ ಅನ್ನ ಇದ್ದಾಗೂ ಕೂಡ ಇದನ್ನ ಹಚ್ಕೊಂಡು ನಾವು ತಿನ್ಬೋದು ಮುದ್ದಿ ಪಲ್ಯನ. ಈಗ ಇದನ್ನ ಸ್ವಚ್ಛ ತೊಳ್ಕೊಂಡ್ಬಿಡೋಣ್ರಿ. 2ರಿಂದ 3 ಸಲ ಸ್ವಚ್ಛ ತೊಳೆದು ಇದನ್ನ ಸಣ್ಣಗೆ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಇದ್ರ ಜೊತೆ ನಾನು ಇಲ್ಲಿ ನೋಡ್ರಿ ಸೂಪರ್ ಆಗಾಯ್ತು. ಈಗ ಇದ್ರ ಜೊತೆ ನಾನು ಟೊಮೆಟೊ ಕಾಯಿ ಕೂಡ ಹೆಚ್ಚಿಟ್ಕೊಂಡೇನಿ. ಈಗ ಒಂದ್ ಪಾತ್ರೆ ತಗೊಂಡೆ, ಎಣ್ಣೆ ಹಾಕಿದೆ, ಸಾಸಿವೆ ಹಾಕಿದೆ, ಚಟಪಟ ಅಂದ್ಮೇಲೆ ಶೇಂಗಾ ಹಾಕಿದೆ, ಒಂದ್ ಸ್ವಲ್ಪ ತಳಸ್ಕೊಂಡ್ಬಿಡೋಣ. ಈಗ ಈ ಟೊಮೆಟೊ ಕಾಯಿ ಅದಲ್ಲ, ಅದನ್ನ ಹಾಕ್ಲಿಕತ್ತೀನಿ. ಹಣ್ಣಾದ್ರೂ ಹಾಕ್ಬೋದು, ಇಲ್ಲ ಕಾಯಿ ಆದ್ರೂ ಹಾಕ್ಬೋದು. ಈಗ ಒಂದ್ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕಿ ಒಂದ್ ಸ್ವಲ್ಪ ತಳಸ್ಕೊಂಡ್ಬಿಡೋಣ ಅಂತ. ಈಗ ಆ ಸೊಪ್ಪು ಹಾಕಿ ಒಂದೆರಡು ನಿಮಿಷ ತಾಳಸ್ಬೇಕ್ರಿ. ಹಿಂಗ್ ಹಾಕೊಂಡ್ರಿ ಒಂದ್ ಸ್ವಲ್ಪ. ಆಮೇಲೆ ಒಗ್ಗರಣೆ ಒಳಗ್ ಏನು ಸೊಪ್ಪು ಬೇಯ್ತದಲ್ಲ, ಅದು ಟೇಸ್ಟ್ ಸೂಪರ್ ಕೊಡ್ತದ. ಇದಕ್ಕ ತೊಗರಿ ಬೇಳೆ ಹಾಕಿನೂ ಮಾಡ್ತಾರ್ರಿ. ಇವತ್ತು ನಾನು ತೊಗರಿ ಬೇಳೆ ಇಲ್ಲದೇನೆ ಮುದ್ದಿ ಪಲ್ಯ ಹೆಂಗ್ ಮಾಡೋದು ತೋರಿಸ್ಕೊಡ್ತೇನೆ. ಒಂದ್ 2 ನಿಮಿಷ ಆದ್ಮೇಲೆ ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೋಣಂತ, ಒಂದು ಚೂರ್ ಬೇಯ್ಲದು ಹಿಂಗೆ. ಅದಕ್ಕೆ ಆ ಕಡ್ಡಿ ತೆಗೆದ್ಬಿಟ್ವಿ. ಕಡ್ಡಿ ಇತ್ತಂದ್ರೆ ಬೇಗ ಬೇಯಲ್ಲ. ಈಗ ಒಂದ್ ಬಟ್ಟಲ್ದಾಗ ನಾನು ಜೋಳದ ಹಿಟ್ಟು ತಗೊಂಡೇನ್ರಿ 2 ಸ್ಪೂನ್. ಅದಕ್ಕೆ ಒಂದು ಸ್ವಲ್ಪ ನೀರ್ ಹಾಕಿ ಕಲಸಿ ಸೆಮಿ ಲಿಕ್ವಿಡ್ ಸ್ಲರಿಗತೆ ಮಾಡ್ಕೊಂಡ್ಬಿಡೋಣಂತ ಇದನ್ನ. ಈಗ ಒಂದ್ ಏನಾದ್ರೂ ಗಟ್ಟಿ ಹಿಡಿಲಿಕ್ಕೆ ಬೇಕಾಗ್ತದ. ನೀವು ತೊಗರಿ ಬೇಳೆ ಆದ್ರೂ ಬೇಯಿಸ್ ಹಾಕ್ಬೋದು, ಇಲ್ಲ ಈ ರೀತಿ ಆದ್ರೂ ಮಾಡ್ಬೋದು. ಇದು ಕೂಡ ಸೂಪರ್ ಟೇಸ್ಟಿ ಆಗ್ತದ್ರಿ. ಬೇಕಾದ್ರೆ ನೀವು ಇದಕ್ಕೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದ್ರಿ. ಮಸ್ತ್ ಸೂಪರ್ ಟೇಸ್ಟ್ ಕೊಡ್ತದ. ಈಗ ಇದನ್ನು ಕೂಡ ಹಾಕ್ಬಿಡೋಣ. ಜೋಳದ ಹಿಟ್ಟದೇನ್ ನೀರ್ ಹಾಕಿ ಕಲಸಿಟ್ಟಿದ್ದೀನಿ. ಅದಕ್ಕೊಂದ್ ಸ್ವಲ್ಪ ಇನ್ನೊಂಚೂರು ನೀರ್ ಹಾಕಿ ಅದನ್ನು ಕೂಡ ಹಾಕ್ಲಿಕತ್ತೀನಿ. ಈಗ ಇದನ್ನ ಚಂದಾಗಿ ಕೈ ಆಡ್ಸೋಣಂತ್ರಿ. ಈ ರೀತಿ ಹಿಟ್ಟು ಹಾಕಿದ್ಮೇಲೆ ಮಾತ್ರ ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಕೆಳಗೆ ಹೊತ್ತೋ ಚಾನ್ಸಸ್ ಇರ್ತದ. ಸಣ್ಣ ಉರಿ ಒಳಗಿಟ್ಟೆ ಇದನ್ನ ಮಾಡೋಣಂತ. ನಮಗ್ ಎಷ್ಟು ಲಿಕ್ವಿಡ್ ಬೇಕು ಅದನ್ನ ನಾವು ನೋಡ್ಕೊಂಡು ನೀರ್ ಹಾಕ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಒಂದ್ 2 ಸ್ಪೂನ್ ಖಾರ ಪುಡಿ ಹಾಕಿದೆ, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದ್ 2 ಸ್ಪೂನ್ ಮಸಾಲೆ ಪುಡಿ, ಒಂದ್ ಸ್ವಲ್ಪ ಗರಂ ಮಸಾಲ ಹಾಕಿದೆ, ಒಂದ್ ಸ್ವಲ್ಪ ನೋಡ್ರಿ ಸಣ್ಣ ಇದು ಬೆಲ್ಲ ಹಾಕಿದ್ದೀನಿ. ಈಗ ಇದನ್ನ ಚೆಂದಾಗಿ ಕೈ ಆಡ್ಸೋಣಂತೆ. ಮೇಲೆ ಮೇಲೆ ಕೈ ಆಡಿಸ್ತಾನೆ ಇರ್ಬೇಕ್ರಿ, ಇಲ್ಲ ಹೊತ್ತು ಬಿಡ್ತದೆ, ಹಿಟ್ಟು ಹಚ್ಚಿರ್ತೀವಲ್ಲ ಅದಕ್ಕೆ. ಈಗ ನೋಡ್ರಿ ಮೇಲೆ ಹೆಂಗ ಕೆನೆ ಬಂದಂಗ ಬಂದದ ಅಂದ್ರ ಮಸ್ತ್ ರೆಡಿ ಆಗ್ಯದ ಇದು. ಇದಕ್ಕೊಂದ್ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀರಿ, ಒಂದ್ ಸ್ವಲ್ಪ ಮೇಲೆ ಒಗ್ಗರಣೆ ಹಾಕ್ಲಿಕತ್ತೇನೆ ನಾನು. ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮೇಲೆ ಮಾಡಿಟ್ಕೊಂಡೇನಿ, ಅದನ್ನ ಹಾಕ್ಲಿಕತ್ತೇನಿ. ಈಗ 2 ನಿಮಿಷ ಕುದ್ದ ಮೇಲೆ ಗ್ಯಾಸ್ ಆಫ್ ಮಾಡಿ ಇನ್ನೊಂದ್ ಸ್ವಲ್ಪ ಒಗ್ಗರಣೆ ಹಾಕಿ ಒಂದ್ ಅರ್ಧ ನಿಂಬೆ ಹಣ್ಣು ಹಿಂಡಿದೆ. ಸೂಪರ್ ಆಗಿರುವಂತ ಚಿಗುರೆಲೆ ಮುದ್ದಿಪಲ್ಯ. ಯಾವ ಚಿಗುರೆಲೆ ರೀ? ಕಡ್ಲಿ ಗಿಡದ ಚಿಗುರೆಲೆ ಮುದ್ದಿಪಲ್ಯ ರೆಡಿ ಆಯ್ತು ನೋಡ್ರಿ. ಕಲರು ಎಷ್ಟು ಚಂದ ಬಂದದ ನೋಡ್ಲಿಕ್ಕೂ ಸೂಪರ್ ಆಗ್ಯದ, ಟೇಸ್ಟ್ ಅಂತೂ ಕೇಳಬೇಡ್ರಿ. ಇದಕ್ಕೆ ಚಪಾತಿ ಮಾಡಿದ್ದೆ, ನೆಲ್ಲಿಕಾಯಿ ರಾಯ್ತ, ಮೂಲಂಗಿ ಹೆಚ್ಚಿಟ್ಟಿದ್ದೆ, ಆಮೇಲೆ ಮುದ್ದಿಪಲ್ಯ ಅಂತೂ ಇದನ್ನೇ ಇತ್ತು. ಸೂಪರ್ ಟೇಸ್ಟಿ ಆದಂಥ ರೆಸಿಪಿ. ಹೆಂಗ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ, ನನ್ನ ಅಪ್ಲೆ ಕಮೆಂಟ್ ಮಾಡ್ರಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೇನೆ.